ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ತಾಳಿಕೋಟೆಯಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಬಂದ್ ಕರೆ ಪೂರ್ವಭಾವಿ ಸಭೆ ಜರುಗಿತು. ತಾಳಿಕೋಟೆ, ವಿಜಯಪುರ ಜಿಲ್ಲಾ, ದಿನಾಂಕ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ತಾಳಿಕೋಟೆ ತಾಲೂಕಾ ಶಾಖೆಯ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಅಕ್ಟೋಬರ್ ಇಪ್ಪತ್ತೊಂಬತ್ತು ಬುಧವಾರದಂದು ತಾಳಿಕೋಟೆ ಸಂಪೂರ್ಣ ಬಂದ್ಗೆ ಕರೆ ನೀಡುವ ಕುರಿತು ಸ್ಥಳೀಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಸಭೆಯಲ್ಲಿ ತಾಳಿಕೋಟೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ದಲಿತ ಮುಖಂಡರುಗಳು ಭಾಗವಹಿಸಿ ಇತ್ತೀಚೆಗೆ ನಡೆದ ಕೆಲವು ಘಟನೆಗಳ ವಿರುದ್ಧ ಕಿಡಿಗಚ್ಚಿದರು. ವಿಶೇಷವಾಗಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದ ಘಟನೆ ಹಾಗೂ ಮುದ್ದೇಬಿಹಾಳ ತಾಲೂಕಿನ ಬನೋಸಿ ಗ್ರಾಮದ ಸೋದರಿ ಬಸಮ್ಮ ಚಲವಾದಿ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ದುಷ್ಕರ್ಮಿಗಳನ್ನು ಗಲ್ಲಿಗೇರಿಸುವಂತೆ ಒತ್ತಾಯಿಸಲಾಯಿತು. ಅಲ್ಲದೆ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಹಾಕಿದ ಕಿಡಿಗೇಡಿಗಳನ್ನು ತಕ್ಷಣ ಬಂಧಿಸಿ ಗಡೀಪಾರು ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂಬ ಬೇಡಿಕೆ ಮುಂದಿಡಲಾಯಿತು. ಸಭೆಯಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರುಗಳು ತಾಳಿಕೋಟೆ ಬಂದ್ ಮೂಲಕ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸುವ ನಿರ್ಧಾರ ಕೈಗೊಂಡರು. ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ ಪ್ರಮುಖರು ಗೌರವಾಧ್ಯಕ್ಷ ಎಸ್ ಬಿ ಕಟ್ಟಿಮನಿ, ನಿವೃತ್ತ ಪೊಲೀಸ್ ವರಿಷ್ಠ ವರಿಷ್ಠ ಅಧಿಕಾರಿಗಳು, ಅಧ್ಯಕ್ಷ ಮುತ್ತಪ್ಪ ಚಮಲಾಪುರ್, ದೇವೇಂದ್ರ ಹಾದಿಮನಿ, ಮಹೇಶ್ ಚಲವಾದಿ, ಸಿದ್ದಪ್ಪ ಕಟ್ಟಿಮನಿ, ರೇವಣಪ್ಪ ತಲ್ಲಾಳಿ, ಮಾಲಪ್ಪ ಮಾಲಳ್ಳಿ, ಕಾಶಿನಾಥ್ ಕಾರ್ಗನೂರ್, ಶಂಕರ್ ಪಡಸಾಲಿ, ಜೈ ಭೀಮ್ ಮುತ್ತಗಿ, ರಮೇಶ್ ಮಾದರ್, ಶರಣು ರಕ್ಕಸಗಿ, ಬಸವರಾಜ್ ಬೀಸ್ನಾರ್, ಶರಣು ತಳವಾರ್, ಕಾಶಿನಾಥ್ ಮಾದರ್, ಬಸ್ಸು ಮಾದರ್, ಗೋಪಾಲ್ ಕಟ್ಟಿಮನಿ, ಪರಶುರಾಮ್ ತಳವಾರ್ ಹಾಗೂ ಹಲವಾರು ಸಂಘಟನೆಯ ಮುಖಂಡರು, ಅಂಬೇಡ್ಕರ್ ಅಭಿಮಾನಿಗಳು ಸಭೆಯಲ್ಲಿ ಭಾಗವಹಿಸಿದರು. ಸಭೆಯ ಅಂತ್ಯದಲ್ಲಿ ಜೈ ಭೀಮ್ ಘೋಷಣೆಗಳೊಂದಿಗೆ ತಾಳಿಕೋಟೆ ಬಂದ್ ಯಶಸ್ವಿಗೊಳಿಸಲು ಎಲ್ಲರೂ ಸಮ್ಮತಿಸಿದರು.
ಕೆಲವು ದಿನಗಳ ಹಿಂದೆ ಆ, ಮುದ್ದೇಬಿಹಾಳ ತಾಲೂಕಿನ ಬನೋಸಿ ಗ್ರಾಮದಲ್ಲಿ ಒಬ್ಬ ದಲಿತ ಸಹೋದರಿಯ ಮೇಲೆ ಸತತ ಹನ್ನೆರಡು ಗಂಟೆಗಳ ಕಾಲ ಒಂದು ಅತ್ಯಾಚಾರವನ್ನು ಎಸಗಿ ಕೊಲೆಗೈದು ಖಂಡಿಸಿ ಇವತ್ತು ತಾಳಿಕೋಟೆಯಲ್ಲಿ ಯಾವ ರೀತಿ ಪ್ರತಿಭಟನೆಯನ್ನು ಹಮ್ಮಿಕೋಬೇಕು, ಜೊತೆಗೆ ಏನು ತಾಳಿಕೋಟೆ ಬಂದ್ ಮಾಡುವಂಥದ್ದಾಗಲಿ, ಈ ಒಂದು.
ದಲಿತ ಮುಖಂಡರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಚರ್ಚೆಯನ್ನು ಮಾಡಿ ಈ ಒಂದು ಪೂರ್ವ ಸಭೆಯನ್ನು ಯಶಸ್ವಿಗೊಳಿಸಿ ಮುಂದಿನ ದಿನಮಾನಗಳಲ್ಲಿ ದಿನಾಂಕವನ್ನು ನಿಗದಿಪಡಿಸಿ ಈ ಕಾರ್ಯಕ್ರಮವನ್ನು, ಈ ಪ್ರತಿಭಟನೆಯನ್ನು ಯಾವ ಹಂತದಲ್ಲಿ ಮಾಡಬೇಕು ಅನ್ನೋದನ್ನು ನಾವೆಲ್ಲರೂ ಕೂಡ ಚರ್ಚೆ ಮಾಡಬೇಕಾಗಿ ವಿನಂತಿಸಿಕೊಳ್ತೇನೆ. ಈಗಾಗಲೇ ಈ ಘಟನೆಗಳನ್ನು ನಡೆದ ಸುಮಾರು ದಿವಸಗಳಾದರೂ ಕೂಡ ಆ, ಇದುವರೆಗೂ ಯಾವ ಒಂದು ಮನವಿಯೂ ಕೂಡ ಸಲ್ಲಿಸಿಲ್ಲ ತಾಳಿಕೋಟೆಯಲ್ಲಿ. ಈಗಾಗಲೇ ನಾವು ಆ,